ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ ಬನ್ನಿ. ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯಲ್ಲಿ 1 ನಂಬರ್ ಈರುಳ್ಳಿ ಕಲರ್ ಇರಬೇಕು, ಹಾಗೆ ಡ್ರೈ ಆಗಿರುವಂಥ ಈರುಳ್ಳಿ, ಉತ್ತಮ ಕ್ವಾಲಿಟಿಯಲ್ಲಿ ಈರುಳ್ಳಿ ಇದ್ದರೆ ಒಂದು ಕ್ವಿಂಟಲ್ಗೆ ಸೊಲ್ಲಾಪುರ್ ಮಾರುಕಟ್ಟೆಯಲ್ಲಿ ಬೆಲೆ ನೋಡೋದಾದರೆ 1500 ರೂಪಾಯಿದಿಂದ ಹಿಡಿದು 2200 ರೂಪಾಯಿ, ಹಾಗೆ 2500 ರೂಪಾಯಿ ಲಾಸ್ಟ್ ರೇಟು ಸೊಲ್ಲಾಪುರ್ ಮಾರ್ಕೆಟ್ನಲ್ಲಿ 1 ನಂಬರ್ ಈರುಳ್ಳಿಯ ಪ್ರೈಸು ಆಗಿದೆ, ಉತ್ತಮ ಕ್ವಾಲಿಟಿದು. ಹಾಗೆ ಎರಡನೇ ನಂಬರ್ ಈರುಳ್ಳಿ ಬಂದು ಮಧ್ಯಮ ಸೈಜ್ ಈರುಳ್ಳಿಯ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ 1000 ರೂಪಾಯಿದಿಂದ 1450 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಸಣ್ಣ ಈರುಳ್ಳಿಯ ಪ್ರೈಸ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ರೇಟ್ ಬಂದು 600 ರೂಪಾಯಿದಿಂದ ಹಿಡಿದು 1000 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಸೊಲ್ಲಾಪುರದಲ್ಲಿ ಇದೆ. ಇದು ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ ನೋಡಿ.